ಆಟ ಆಡಬೇಕಾಗಿರುವಂತಹ ವಯಸ್ಸಲ್ಲಿ ಅಷ್ಟು ಅವಮಾನಗಳು, ಸ್ವಂತ ತಂದೆಯ ತೊಡೆ ಮೇಲೆ ಕೂತ್ಕೊಳ್ಳೋಕೆ ಆಗದೆ ಚಿಕ್ಕಮ್ಮನಿಂದ ನಿಂದನೆಯನ್ನು ಕೂಡ ಫೇಸ್ ಮಾಡಿದಂಥ ಹುಡುಗ ಹೋಗಿ ನಾನು ಬಂದು ಸಿಂಹಾಸನದ ಮೇಲೆ ಕೂರಲೇಬೇಕು ಅಂತ ಹೇಳಿ ತಪಸ್ಸು ಮಾಡೋಕ್ಕೆ ಶುರು ಮಾಡಿದ್ರಂತೆ. ಆಯಿತು. ಸುದೀಪ್ ಅವರ ಒಂದು ಮೂವಿಯಲ್ಲಿ ಧ್ರುವತಾರೆ ಅಂತ ಹೇಳಿ ಒಂದು ಹಾಡು ಬರುತ್ತೆ, ನೀನು ಧ್ರುವತಾರೆ, ನೀನು ಧ್ರುವತಾರೆ ಅಂತ. ಧ್ರುವತಾರೆ ಅಂದರೆ ಗೊತ್ತಿತ್ತು ಒಂದು ನಕ್ಷತ್ರದ ಹೆಸರು ಅಂತ, ಬಟ್ ಅದರ ಹಿನ್ನೆಲೆ ನಿಜಕ್ಕೂ ನಂಗೆ ಗೊತ್ತಿಲ್ಲ. ನಮಸ್ತೆ. ರೀಸ್ಟಾರ್ಟ್ ಬರೆದಿರೋರು ವಾಗೀಶ್ ಕಟ್ಟಿಯವರು. ಆ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡ್ತಾ ಇದ್ದೀವಿ. ಆ್ಯಂಡ್ ಯಾರೆಲ್ಲ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಗುರಿಗಳನ್ನು ಸ್ಟಾಪ್ ಮಾಡಿದರೆ ಮತ್ತೆ ನಿಮ್ಮ ವರ್ಕ್ಗಳನ್ನು ಸ್ಟಾಪ್ ಮಾಡಿದರೆ ಮತ್ತೆ ರೀಸ್ಟಾರ್ಟ್ ಮಾಡಿ. ಚಾಪ್ಟರ್ನ ಹೆಸರು ಛಲ ನಮ್ಮೆಲ್ಲರ ಬಲ. ಚೆನ್ನಾಗಿದೆ ಅಲ್ಲ, ಛಲ ನಮ್ಮೆಲ್ಲರ ಬಲ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮ ಬದುಕಲ್ಲಿ ನೋವು, ಕಷ್ಟ ಜೊತೆಗೆ ಸುಖ ಕೂಡ ಇದೆ ಅಲ್ವಾ? ಸುಖ ಇಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಜೀವನದಲ್ಲಿ ಗೆದ್ದಾಗ ಬೀಗದೆ, ಸೋತಾಗ ಕುಗ್ಗದೆ, ಏನಾಗ್ತಾ ಇದೆಯೋ ಆಗಲಿ ಅಂತ ಛಲದಿಂದ ಮುನ್ನುಗ್ತಾ ಇರಬೇಕು. ಅದೇ ನಿಜವಾಗ್ಲೂ ಕೂಡ ಮನಸ್ಸು ಶಕ್ತಿ ಇರುವಂಥವರು ಮಾಡುವಂತಹ ಕೆಲಸಗಳು. ಮನಸ್ಸಿದ್ರೆ ಮಾರ್ಗ ಅನ್ನೋದನ್ನು ನಾವು ಕೇಳಿದ್ದೀವಿ, ಆದರೆ ಆ ಮನಸ್ಸು ಇದ್ದರೆ ಮಾತ್ರ ಅಲ್ಲ, ಆ ಮನಸ್ಸಿನೊಳಗೆ ಛಲ ಕೂಡ ಇರಬೇಕು. ಅವಾಗ ಮಾತ್ರನೇ ಬರೀ ಮಾರ್ಗ ಸಿಗೋದು ಮಾತ್ರ ಅಲ್ಲ, ಆ ಮಾರ್ಗದಲ್ಲಿ ಯಶಸ್ಸು ಕೂಡ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ತುಂಬ ಸಲ ನಮಗೆ ಏನು ಇಡೀ ಪ್ರಪಂಚನೇ ನಮ್ಮ ಒಂದು ವಿರುದ್ಧ ನಿಂತಿದೆ ಅಂತ ಅನ್ನಿಸ್ಬೋದು. ಎಲ್ಲೋ ಒಂದು ಕಡೆ ನಮಗೆ ಧೃತಿಗೆಡ್ಬೋದು, ನಾವು ವಿಚಲಿತರಾಗ್ಬೋದು, ಭಯ ಆಗ್ಬೋದು, ಹಿಂದಕ್ಕೆ ಹೋಗ್ಬಿಡೋಣ ಅಂತ ಅನಿಸ್ಬೋದು. ಹಾಗೆ ನಮ್ಮ ಆತ್ಮವಿಶ್ವಾಸ ಕುಗ್ಗಬಹುದು. ತುಂಬಾ ನಮ್ಮ ಜೊತೆಯಲ್ಲೇ ಇರುವಂಥವರೇ, ಸ್ವಂತದವರೇ ನಮ್ಮನ್ನು ವಿರೋಧಿಸ್ಬೋದು, ಸ್ವಂತದವರೇ ನಮ್ಮ ಕಾಲೆಳಿಬೋದು, ನಮ್ಮ ಬಳಿ ಇರುವಂತಹ ಸಕಲ ಸಂಪತ್ತು ಸಡನ್ನಾಗಿ ಮಾಯ ಆಗ್ಬೋದು, ನಮ್ಮ ಕೀರ್ತಿ ಗೌರವ ಎಲ್ಲವೂ ಒಮ್ಮೆಲೆ ನಮಗೆ ಮಾಯ ಆಗ್ಬೋದು, ನಮಗೆ ಸಿಗ್ತಾ ಇದ್ದಂತಹ ಎಲ್ಲ ಪ್ರಯಾರಿಟೀಸ್ ಕೂಡ ಸಡನ್ನಾಗಿ ಸ್ಟಾಪ್ ಆಗ್ಬೋದು. ಇದೇನೇ ಆದರೂ ಕೂಡ ಹತಾಶೆಗೆ ಒಳಗಾಗದೆ ಧೈರ್ಯ ಮತ್ತು ಛಲದಿಂದ ಪ್ರವಾಹಕ್ಕೆ ವಿರುದ್ಧವಾಗಿ ಈಜೋದನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಕಲೀಲೇಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಮನಸ್ಸಿನ ರಹಸ್ಯ ಅಂತೇನಾದರೂ ಇದೆ ಅಂದರೆ ಅದು ಛಲಾನೇ ಹೌದು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಅವರು ಒಂದು ಕತೆನ ಕೂಡ ಇಲ್ಲಿ ಹೇಳಿದ್ದಾರೆ. ಅದೇನೆಂದರೆ, ಒಬ್ಬ ತಂದೆ ತೊಡೆ ಮೇಲೆ ಒಂದು ಮಗು ಓಡ್ ಬಂದು ಕುತ್ಕೊಳ್ಬೇಕು ಅಂತ ಬಂದಂತೆ, 5 ವರ್ಷದ ಮಗು. ಆಗ ಆ ತಂದೆ ಏನು ಮಾಡಿದ್ರಂತೆ, ಏನು ರಾಜ ಅದನ್ನು ನೆಗ್ಲೆಕ್ಟ್ ಮಾಡಿದ್ರಂತೆ, ಕೂರಿಸ್ಕೊಳ್ಳಿಲ್ವಂತೆ. ಆಗ ಅವರ ಚಿಕ್ಕಮ್ಮ, ಆ ಮಗುವಿನ ಚಿಕ್ಕಮ್ಮ ಕರೆದುಬಿಟ್ಟು, ನೀನು ಸಿಂಹಾಸನದ ಮೇಲೆ ಕೂತಿರುವಂತಹ ನಿಮ್ಮ ತಂದೆ ತೊಡೆ ಮೇಲೆ ಕೂತ್ಕೊಳ್ಳೋಂಗಿಲ್ಲ, ನಿನಗೆ ಆ ಅರ್ಹತೆ ಇಲ್ಲ, ನೀನು ಈ ಅಧಿಕಾರವನ್ನು ಪಡ್ಕೋಬೇಕು ಅಂತಂದರೆ ಕಾಡಿಗೋಗಿ ತಪಸ್ಸು ಮಾಡಬೇಕು, ಶ್ರೀಮನ್ ನಾರಾಯಣನನ್ನು ನೀನು ಒಲಿಸ್ಕೊಂಡು ಬಂದು ಮತ್ತೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದರೆ ಮಾತ್ರ ಸಾಧ್ಯ ಅಂತ ವ್ಯಂಗ್ಯವಾಗಿ ಹೇಳಿದ್ರಂತೆ. ಅಂದರೆ ಆ ಥರ ಮಾಡಿದ್ರೆ ಮಾಡಲ್ಲ ಅಂತ. ಆಗ ಬಾಲಕನಿಗೆ ತುಂಬಾ ಒಂದು ಛಲ ಬಂದು, ಇಲ್ಲ ನಾನು ಹೋಗಲೇಬೇಕು ಅಂತೇಳಿ ಯಾರು ಏನು ಹೇಳಿದ್ರು ಕೇಳದೆ 5 ವರ್ಷ ಇರಬೇಕಾದ್ರೆ ಆ ಮಗು ಛಲದಿಂದ ತಪಸ್ಸು ಮಾಡೋಕ್ಕೆ ಕಾಡಿಗೆ ಹೋದ್ರಂತೆ. ಆಟ ಆಡಬೇಕಾಗಿರುವಂತಹ ವಯಸ್ಸಲ್ಲಿ ಅಷ್ಟು ಅವಮಾನಗಳು, ಸ್ವಂತ ತಂದೆಯ ತೊಡೆ ಮೇಲೆ ಕುತ್ಕೊಳ್ಳೋಕೆ ಆಗದೆ ಚಿಕ್ಕಮ್ಮನಿಂದ ನಿಂದನೆಯನ್ನು ಕೂಡ ಫೇಸ್ ಮಾಡಿದಂಥ ಹುಡುಗ ಹೋಗಿ ನಾನು ಬಂದು ಸಿಂಹಾಸನದ ಮೇಲೆ ಕೂರಲೇಬೇಕು ಅಂತ ಹೇಳಿ ತಪಸ್ಸು ಮಾಡೋಕ್ಕೆ ಶುರು ಮಾಡಿದ್ರಂತೆ. ತಪಸ್ಸಂದಮೇಲೆ ಅಷ್ಟು ಸುಲಭ ಅಲ್ಲ ಅಲ್ವಾ? ನಾವು 2 ನಿಮಿಷ ಒಂದು ಕಡೆ ಫೋಕಸ್ಡಾಗಿರೋಕ್ಕಾಗಲ್ಲ, ಮತ್ತು ವರ್ಷಾನುಗಟ್ಟಲೆ ತಪಸ್ಸು ಮಾಡೋರ ಕತೆ ಏನಾಗಿರಬೇಕು. ಆ್ಯಂಡ್ ಅವರೆಲ್ಲ ಆ ಥರ ತಪಸ್ಸು ಮಾಡೋಕ್ಕೆ ಅನಿಸುತ್ತೆ ಅವರು ಆ ಶಕ್ತಿಗಳನ್ನು ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಮಗು ಕೂಡ ತಪಸ್ಸು ಮಾಡೋಕ್ಕೆ ಶುರುವಾದಾಗ ಗಾಳಿ, ಮಳೆ, ಚಳಿ, ಬಿಸಿಲು ಈ ಥರ ತುಂಬಾ ತೊಂದರೆಗಳು ಬಂತಂತೆ. ಆದರೂ ಕೂಡ ಯಾವುದೇ ಕಾರಣಕ್ಕೂ ತಪಸ್ಸಿನ ಏಕಾಗ್ರತೆಯನ್ನು ಒಂದು ಚೂರು ಕೂಡ ಹಾಳು ಮಾಡಿಕೊಳ್ಳದೆ ಆ ಮಗು ತಪಸ್ಸನ್ನು ಮಾಡಿ ಶ್ರೀಮನ್ ನಾರಾಯಣನನ್ನು ಅವರು ಒಲಿಸ್ಕೊಂಡ್ರಂತೆ. ಆ ಮಗು ಯಾರು ಅಂತ ಬಂದಾಗ ಪುರಾಣದ ಕಥೆಗಳಲ್ಲಿ ಬರುವಂತಹ ಧ್ರುವ ನಕ್ಷತ್ರ ಅಂತ ನಾವೇನು ನೋಡ್ತೀವಿ, ಧ್ರುವ ತಾರೆ ಅಂತ ನಾವೇನು ನೋಡ್ತೀವಿ, ಅದು ನನಗೆ ಈ ಕತೆ ಓದಿದ್ಮೇಲೆ ಅಂದರೆ ಅರ್ಥ ಆಯಿತು. ಸುದೀಪ್ ಅವರ ಒಂದು ಮೂವಿಯಲ್ಲಿ ಧ್ರುವ ತಾರೆ ಅಂತ ಹೇಳಿ ಒಂದು ಹಾಡು ಬರುತ್ತೆ, ನೀನು ಧ್ರುವ ತಾರೆ, ನೀನು ಧ್ರುವ ತಾರೆ ಅಂತ. ಧ್ರುವ ತಾರೆ ಅಂದರೆ ಗೊತ್ತಿತ್ತು ಒಂದು ನಕ್ಷತ್ರದ ಹೆಸರು ಅಂತ, ಬಟ್ ಅದರ ಹಿನ್ನೆಲೆ ನಿಜಕ್ಕೂ ನಂಗೆ ಗೊತ್ತಿರಲಿಲ್ಲ. ಮೇ ಬಿ ಈ ಒಂದು ತಪಸ್ಸನ್ನು ಮಾಡಿ ಛಲದಿಂದ ಏನಾಗಬೇಕು ಅದನ್ನು ನಾರಾಯಣನನ್ನು ಒಲಿಸ್ಕೊಂಡು ಮತ್ತೆ ಹುಟ್ಟಿ ಬಂದಿರುವಂತಹ ಕತೆ ಆಗಿರೋದ್ರಿಂದ ಆ ಮಗುವಿನ ಛಲಕ್ಕೆ ಈ ಒಂದು ಏನು ಆ ಹಾಡಲ್ಲಿ ಅದನ್ನು ಕಂಪೇರ್ ಮಾಡಿದ್ದಾರೆ ಅನಿಸುತ್ತೆ. ಅಂದರೆ ಧ್ರುವ ನಕ್ಷತ್ರ ಅನ್ನೋದು ಇವತ್ತು ನಾವೆಲ್ಲ ಏನು ನೋಡ್ತಾ ಇದ್ದೀವಿ, ನಕ್ಷತ್ರದ ಒಂದು ಧ್ರುವ ನಕ್ಷತ್ರ ಇದೆ ಅಲ್ಲಿ ಅಂತ ಏನು ನೋಡ್ತಾ ಇದ್ದೀವಿ, <coughs> ಸಾರಿ. ಸೊ ಅದು ನಮ್ಮ ಏನು ಪುರಾಣದ ಕಥೆಯಲ್ಲಿ ಬರುವಂತಹ ಧ್ರುವನ ಕಥೆಯಾಗಿದೆ. ಶಕ್ತಿ, ಹಠ, ಛಲ ಇದು ಪುಟ್ಟ ಬಾಲಕನಲ್ಲೇ ಇಂತಹ ಒಂದು ಛಲವನ್ನು ಕೊಟ್ಟಿದೆ ಅನ್ನೋದಾದರೆ, ಇನ್ನು ನಮ್ಮೆಲ್ಲರಲ್ಲೂ ಕೂಡ ಭಗವಂತ ಆ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. I'm sorry. Okay, so ಇದು ನಾವು ನಮ್ಮ ಜೀವನದಲ್ಲೂ ಕೂಡ ಫಾಲೋ ಮಾಡಬೇಕಾಗಿದೆ. ಹಾಗೆ ನಿದ್ದೆಗೆಟ್ಟು ಕೆಲಸ ಮಾಡಿದ್ರಷ್ಟೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ಕಷ್ಟಪಟ್ಟು ಎದುರ್ಸೋಕ್ಕಾಗಲ್ಲ ನನಗೆ ಅಂದರೆ ಏನನ್ನೂ ಪಡ್ಕೊಳ್ಳೋಕ್ಕಾಗಲ್ಲ. ತಾಮ್ರನ ಕಾಯಿಸಿದಾಗ ತಂತಿ ಆಗುತ್ತೆ ಅಲ್ವಾ? ಅನೇಕ ಪೆಟ್ಟುಗಳನ್ನು ಏನು ತಿಂದಂಥ ಕಲ್ಲು ಶಿಲೆ ಆಗುತ್ತೆ. ಜೀವನದಲ್ಲಿ ನೋವುಗಳು ಬಂದಾಗಲೇ ನಮ್ಮ ಬದುಕಿನ ಮೌಲ್ಯ ನಮಗೆ ಅರ್ಥ ಆಗುತ್ತೆ. ಪ್ರಯತ್ನ ಅನ್ನೋದು ಒಂದು ಸಣ್ಣ ಪದವಾಗಿದ್ದರೂ ಕೂಡ ಅದರ ಬದಲಾವಣೆ ಅಗಾಧವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಏನು ಎಷ್ಟು ನಾವು ಆತ್ಮಹತ್ಯೆಗಳನ್ನ ನೋಡ್ತಾ ಇದ್ದೀವಿ. ನಮ್ಮ ಆಲೋಚನೆಗಳೇ ನಮ್ಮ ಜೀವನ ಆಗಿರುತ್ತೆ. ಆತ್ಮಹತ್ಯೆ ಹೇಗೆ ಪಾಪವೋ ಹಾಗೆ ಛಲ ಇಲ್ಲದೆ ಇರೋದು, ದುರ್ಬಲ ಮನಸ್ಸು ಕೂಡ ಅದಕ್ಕಿಂತ ಮಹಾಪಾಪ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಾವು ನಾನಾಗಲೇ ನಿಮಗೆ ಮುಂಚೆನೇ ತಿಳಿಸ್ದಂಗೆ ಈ ಚಾಪ್ಟರ್ಗಳು ದೊಡ್ಡದಾಗಿರೋದ್ರಿಂದ ನಾನು ಅದರಲ್ಲಿರುವಂತಹ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಸಾರಾಂಶವನ್ನು ಹೇಳ್ತಾ ಇದ್ದೀನಿ. ವಜ್ರಗಳು ಭೂಮಿಯಲ್ಲಿ 120 ಕಿಲೋಮೀಟರ್ಗಿಂತ ಹೆಚ್ಚು ಆಳದಲ್ಲಿ ಸಿಗತ್ತಂತೆ. ಆದರೆ ಆ ವಜ್ರ ಸಿಕ್ಕಾಗ ಅದೇನು ಪಳಪಳ ಅಂತ ಹೊಳಿತಿರೋದಿಲ್ಲ, ಕಪ್ಪು ಕಠೋರವಾಗಿರುತ್ತಂತೆ. ಆದರೆ ಅದನ್ನು ಸಾಣೆ ಹಿಡಿದು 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 ಅದರಲ್ಲಿರುವಂತಹ ಕಾಂತಿ ಹೊರಗಡೆ ಬರುತ್ತಂತೆ. ಹಾಗೆ ನಮ್ಮ ಮನಸ್ಸಿನ ಆಳದಲ್ಲೂ ಕೂಡ ನಮಗೆ ಭಗವಂತ ಶಕ್ತಿ, ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದರೆ ಅದರ ಮೇಲೆ ಆ ಕಪ್ಪು ಕಠೋರತೆ ಎಲ್ಲ ತುಂಬಿಕೊಂಡಿದೆ. ನಾವು ಆ ಆಳದಿಂದ ನಮ್ಮ ಈ ಭಾವನೆಗಳನ್ನು ಮೇಲಕ್ಕೆ ತಗೊಂಡು ಆಮೇಲೆ ನಾವು ಆ ವಜ್ರದ ಕಾಂತಿಯಂತೆ ನಾವೇ ಸಾಣೆ ಇಟ್ಕೋಬೇಕಾಗಿದೆ ನಮ್ಮ ಮನಸ್ಸಿಗೆ. ಆಗ ನಮ್ಮ ಮನಸ್ಸಲ್ಲಿರುವಂತಹ ವಜ್ರ ಕೂಡ ಹೊರಗೆ ಬರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಯಾವುದಾದ್ರೂ ಒಂದು ಗುರಿ ಇಟ್ಕೊಂಡಾಗ ಆ ಗುರಿಯನ್ನು ಮುಟ್ಟೋ ತನಕ ಯಾವುದೇ ಕಾರಣಕ್ಕೂ ಬಿಡದೆ ಆ ಗುರಿಯನ್ನು ತಲುಪೋದಕ್ಕೆ ಬೇಕಾಗಿರುವಂತಹ ಎಲ್ಲ ನಿಯಮಗಳನ್ನಾಗಿರ್ಬೋದು ಅಥವಾ ಒಂದು ಶಿಸ್ತಾಗಿರ್ಬೋದು, ಎಲ್ಲವನ್ನೂ ಫಾಲೋ ಮಾಡ್ತಾ ತಪಸ್ಸಿನ ಹಾಗೆ ನಾವು ನಮ್ಮ ಗುರಿಯನ್ನು ಸಾಧನೆ ಮಾಡಬೇಕಾಗಿದೆ. ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿರಿ, ಆ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಬೇಕು ಅಂದರೆ ತಪಸ್ಸು ಅನ್ನೋದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ತಪಸ್ಸು ಅಂದ ತಕ್ಷಣ ಬರೀ ಕಣ್ಮುಚ್ಚಿ ಕೂತು ತಗೊಳ್ಳುವಂತಹ ಶಕ್ತಿ ಅಂತ ಏನಿದೆ ಅದು ಒಂದು ರೀತಿ ಹೌದು, ಧ್ಯಾನ ಮಾಡೋದ್ರಿಂದ ಕೂಡ ನಾವು ಆ ಶಕ್ತಿಯನ್ನು ತಗೋಬೋದು. ಅದು ಕಾರ್ಯರೂಪಕ್ಕೆ ಬರೋದು ನಾವು ಕೆಲಸಗಳಲ್ಲೂ ಕೂಡ ಆ ತಪಸ್ಸಿನ ಏಕಾಗ್ರತೆಯನ್ನು ಹಾಕೋದ್ರ ಮೂಲಕ. ಹಾಗಾಗಿ ನೀವೇನಾದರೂ ಮನಸ್ಸಿಗೆ ನೊಂದು ಅವಮಾನಗಳನ್ನು ಫೇಸ್ ಮಾಡಿ ಸಾಕಪ್ಪ ಲೈಫು ಅಂತ ಸ್ಟಾಪ್ ಆಗಿದ್ದರೆ ಮತ್ತೆ ಈ ಧ್ರುವ ನಕ್ಷತ್ರನ ನೆನಪು ಮಾಡಿಕೊಂಡು ರೀಸ್ಟಾರ್ಟ್ ಮಾಡೋಣ. ಹೊಸ ವರ್ಷಕ್ಕೆ ಹೊಸ ರೀಸ್ಟಾರ್ಟ್ನ ಮಾಡಿ ನಾವು ಅಂದ್ಕೊಂಡಿರೋ ಎಲ್ಲ ಕನಸುಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋಣ. Thank you.